Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಬುಧವಾರ ಬೆಳಿಗ್ಗೆ ನೋಡ್ತಾ ಇರೋದು. ಮಕ್ಕಳು ಕೂಡ ಇನ್ನೂ ಎದ್ದಿರಲಿಲ್ಲ, ಮಲ್ಗೋರೆಲ್ಲ ಮಲ್ಕೊಂಡಿದ್ರು. ಚಿಕ್ಕಮ್ಮ ಬಂದುಬಿಟ್ಟು ಅವರು ಕೂಡ ಬೇಗ ಎದ್ದಿದ್ರು, ನನ್ನ ಜೊತೆಗೇನೆ ಟೀ ಮಾಡ್ಕೊಬಂದಿದ್ರು. ಮತ್ತು ಮಕ್ಕಳು ಕೂಡ ಕುಡಿತಾಯಿದ್ರು, ಮತ್ತು ನಾನು ಕೂಡ ಕುಡಿದು ಅಂಗಡಿ ನೋಡ್ಕೊತಾ ಇದ್ದೆ. ತುಂಬ ಬ್ಯುಸಿ ಇದ್ದೆ ನಾನು, ಏನು ಕೆಲಸ ಮಾಡೋಕ್ಕೆ ಕೂಡ ಆಗಲಿಲ್ಲ ನನಗೆ.
ಆರು ಮುಕ್ಕಾಲಾಗಿದೆ, ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ ನಾನು. ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಹಬ್ಬ ಅಲ್ವಾ ಇವತ್ತು, ಬೇಟೆ ಕಡಿತಾರೆ ನಮ್ಮೂರಲ್ಲಿ. ನೆನ್ನೆ ಜಾತ್ರೆ ಇತ್ತು, ಜಾತ್ರೆ ಎಲ್ಲ ಮುಗಿಸಿ ಇವತ್ತು ಬೇಟೆ ಕಡಿತಾ ಇದ್ದಾರೆ, ಎಲ್ಲ ಕಡಿಯೋಕ್ಕೆ ಹೋಗ್ತಾ ಇದ್ದಾರೆ. ಅದಕ್ಕೆ ನಾನು ಬಂದುಬಿಟ್ಟು ಒಂದು ಸ್ವಲ್ಪ ತರಕಾರಿ ಇತ್ತು, ಕ್ಯಾರೆಟು ಬೀನ್ಸ್ ಅದೆಲ್ಲ ಇತ್ತು, ಉಪ್ಪಿಟ್ಟು ಮಾಡೋಣ ಅಂತ ಒಂದು ಟೈಮ್ಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ನಮ್ಮ ಮನೆಗೆ ಯಾರು ನೆಂಟರು ಬಂದಿಲ್ಲ ಈ ವರ್ಷ. ಅಂದರೆ ಅತ್ತೆ ಮಾವನ ಕರೆಯೋಣ ಅಂದ್ಕೊಂಡ್ವಿ, ಅವರು ಕೂಡ ತುಂಬ ಬ್ಯುಸಿ ಇದ್ದಾರೆ, ಅವ್ರಿಗೆ ಬರೋಕ್ಕಾಗಲ್ಲ ಇವಾಗ. ಅತ್ತೆ ಬಂದುಬಿಟ್ಟು ನಮ್ಮ ಅಕ್ಕ ಡೆಲಿವರಿ ಆಗಿದ್ದಾರೆ, ಅಂದರೆ ನಮ್ಮ ಭಾವನ ಹೆಂಡತಿ. ಅಲ್ಲಿ ಅವ್ರು ಬಾಣಂತನ ಮಾಡೋಕ್ಕೆ ಹೋಗಿದ್ದಾರೆ, ಒಂದು ಎರಡು ತಿಂಗಳು ಎರಡು ತಿಂಗಳು ಮಾಡಿಟ್ಟು ಬರೋಣ ಅಂತ ಹೋಗಿದ್ದಾರೆ. ಇನ್ನು ಮಾವ ಊರಲ್ಲೇ ಇದ್ದಾರೆ. ನಮ್ಮ ಮನೆಯವರಂತೂ ನಮ್ಮ ಮನೆಯವ್ರಿಗೆ ರಜೆನೇ ಇಲ್ಲ, ಅವರು ಕೂಡ ಬರಲ್ಲ. ಅದಕ್ಕೆ ಹಬ್ಬ ಏನಿಲ್ಲ ಅಷ್ಟೊಂದು, ಮನೆಗೆ ಸಿಂಪಲಾಗಿ ಮಾಡ್ತಾಯಿದ್ದೀವಿ ಅಷ್ಟೇ. ಒಂದು ಪಾಲು ಮಟನ್ ಹೇಳಿದ್ದೀನಿ, ಮೇಕೆ ಮಟನ್ನು ಅಷ್ಟೇ. ಮಟನ್ ಒಂದು ತೊಗೊತಾ ಇದ್ದೀನಿ. ಚಿಕನ್ ಮಾಡೋಣ ಅಂದ್ಕೊಂಡೆ, ಮತ್ತು ಹಬ್ಬದಲ್ಲಿ ಇನ್ನೇನು ಚಿಕನು, ಒಂದು ಪಾಲು ಮಟನ್ ತೊಗೊಳೋಣ ಅಂತ ತೊಗೊತೀನಿ. ಇನ್ನೂ ಕೊಯ್ತಾ ಇದ್ದಾರೆ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಹಳ್ಳಿ ಅಂದಮೇಲೆ ಗೊತ್ತಲ್ವಾ, ಎಷ್ಟು ಬೇಟೆ ಕೊಯ್ದರೂ ಕೂಡ <laughs> ಸಾಲ್ಟೇಜ್ ಬರುತ್ತೆ. ಅದಕ್ಕೆ ಹೇಳಿ ಕಳಿಸ್ತೀವಿ ಅಂತ ಹೇಳಿದ್ದಾರೆ, ಆಮೇಲೆ ಹೋಗಿ ಇಸ್ಕೊಂಬರ್ಬೇಕು. ಇಲ್ಲೇ ಮನೆ ಹತ್ರನೇ ತೊಗೊಂಬಂದು ಮಾಡ್ತೀನಿ ಅಷ್ಟೇ. ಆಗಲೇ ಸ್ವಲ್ಪ ಲೇಟ್ ಆಗುತ್ತೆ ಮಾಡೋದು, ಮಧ್ಯಾಹ್ನ ಹಂಗಾಗುತ್ತೆ. ಅದಕ್ಕೆ ಅದು ಅಷ್ಟರೊಳಗೆ ಸ್ವಲ್ಪ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಕ್ಯಾರೆಟು ಬೀನ್ಸ್ ಅದೆಲ್ಲ ಇತ್ತು, ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ, ಇವಾಗ ಮಾಡಬೇಕು. ಈ ವ್ಲಾಗ್ ಹಿಂಗೆ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಈ ವ್ಲಾಗ್ ಹಿಂಗೆ ಕಂಟಿನ್ಯೂ ಮಾಡ್ತೀನಿ.
ಇಲ್ಲಿ ಚಿಕ್ಕಮ್ಮ ಬಂದುಬಿಟ್ಟು ಈರುಳ್ಳಿ ಎಲ್ಲ ಹಚ್ತಾ ಇದ್ದಾರೆ, ಅಂದರೆ ಸ್ವಲ್ಪ ಪಕೋಡ ಮಾಡೋಣ ಅಂತ ಹೇಳಿ. ಏನಕ್ಕಂದರೆ ಮತ್ತು ಮಟನ್ ಎಲ್ಲ ಕೊಯ್ಯೋಷ್ಟೊತ್ತಿಗೆ ಸ್ವಲ್ಪ ಮಧ್ಯಾಹ್ನ ಟೈಮ್ ಆಗಿಬಿಡುತ್ತೆ, ಅಡುಗೆ ಎಲ್ಲ ಆಗೋಷ್ಟೊತ್ತಿಗೆ. ಅದಕ್ಕೆ ಅಷ್ಟರೊಳಗೆ ಮಕ್ಕಳು ತುಂಬ ಹೊಟ್ಟೆ ಹಸ್ಕೊಂಡಿರ್ತಾರೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಟಿಫನ್ ಏನಾದರೂ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಚಿಕ್ಕಮ್ಮ ಕೂಡ ಪಕೋಡ ಮಾಡಿ ಮತ್ತು ಬಜ್ಜಿ ಮಾಡಿಬಿಟ್ಟು ಇದು ಮಂಡಕ್ಕಿ ಉಸ್ಲಿ ಮಾಡಿದರು. ಮಂಡಕ್ಕಿ ಒಗ್ಗರಣೆ ಅಂತಾರಲ್ಲ ಆ ಥರ ಅವರಲ್ಲಿ ಮಾಡಿದರು. ನನಗೂ ಹೇಳಿದರು ಮಾಡ್ಕೋಬೇಡ ಬಿಡಮ್ಮ, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಆದರೂ ಮನೆ ಮನೆ ಅಂದಮೇಲೆ ಖಾಲಿ ಬಿಡೋಕ್ಕಾಗಲ್ಲಲ್ವ, ಒಬ್ಬರಿದ್ರು ಇಬ್ಬರಿದ್ರು ಕೂಡ ಹಬ್ಬ ಅಂದಮೇಲೆ ಎಲ್ಲರ ಮನೇಲೂ ಮಾಡಲೇಬೇಕು. ಅದಕ್ಕೆ ಇಲ್ಲ ನಾನು ಮಾಡ್ಕೊತೀನಿ ಒಂದು ಸ್ವಲ್ಪ ಉಪ್ಪಿಟ್ಟು, ನೀನು ಅಲ್ಲಿ ಮಾಡ್ಕೊಮ್ಮ ಅಂತ ಹೇಳಿದೆ. ನನ್ನ ತಂಗಿಯರು ನಮ್ಮ ಚಿಕ್ಕಮ್ಮರು ಎಲ್ಲರೂ ಬಂದಿದ್ರಲ್ವ, ಅದಕ್ಕೋಸ್ಕರ. ಇಲ್ಲಿ ಈರುಳ್ಳಿ ಎಲ್ಲ ಕಟ್ ಮಾಡ್ತು. ಈರುಳ್ಳಿ ಎಲ್ಲ ಕಟ್ ಮಾಡಿಬಿಟ್ಟು ಮತ್ತೆ ಹಸಿ ಕರಿಬೇವೆಲ್ಲ ತಂದಿತ್ತು. ಹಸಿ ಕರಿಬೇವು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಕೂಡ ಇಲ್ಲ ಎಲ್ಲ ಇತ್ತು. ಎಲ್ಲ ಕಟ್ ಮಾಡಿಬಿಟ್ಟು ಎಲ್ಲ ಪಕ್ಕಕ್ಕೆ ಇಟ್ಕೊಂಡಿದ್ರು. ಇಲ್ಲಿ ಬಜ್ಜಿ ಮಾಡೋಕ್ಕೆ ಹಸ್ರುಕಾಯಿ ತೊಗೊಬಂದ್ರು. ನೋಡ್ಬೋದು ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳ್ಬಿಟ್ಟು. ಇವು ತೊಗೊಂಬಂದ್ಬಿಟ್ಟು ಒಂದು ವಾರ ಏನಾಗಿತ್ತು, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಎತ್ತಿಟ್ಟಿದ್ದೆ ನಾನು. ನೋಡ್ಬೋದು ಇವಾಗ ಮ ಗಿಡದಲ್ಲಿಂದ ಕಿತ್ಕೊಬಂದಿರಿವು ಅನ್ನೋ ಥರ ಇದೆ ಫ್ರೆಶ್ ಆಗಿ. ಮತ್ತು ಅದರಲ್ಲೂ ಕೂಡ ಎಲ್ಲ ಬೀಜ ಎಲ್ಲ ತೆಗಿತಾ ಇದ್ದಾರೆ, ಯಾಕೆಂದರೆ ಹುಡುಗರು ತಿಂತಾರಲ್ವ, ಅಷ್ಟೊಂದೇನು ಖಾರ ಇರಲಿಲ್ಲ ಇದು, ಆದರೂ ಕೂಡ ಮಕ್ಕಳು ತಿಂತಾರೆ ಅಂತ ಹೇಳಿಬಿಟ್ಟು ಚಿಕ್ಕಮ್ಮ ಅದು ಒಂದು ಪಿನ್ ತೊಗೊಂಡ್ಬಿಟ್ಟು ಅದೆಲ್ಲ ತೆಗಿತಾ ಇದ್ದಾರೆ. ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡಿ ಮತ್ತು ಅದರೊಳಗೆ ಮತ್ತು ಇದು ಹಿಟ್ಟೆಲ್ಲ ಹಾಕ್ಬಿಟ್ಟು ಇದು ಹಿಟ್ಟು ಮೆಣಸಿನ್ಕಾಯಿ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇದೇ ಥರನೇ ಮಾಡೋದು, ನಮ್ಮ ಚಿಕ್ಕಮ್ಮ ಚೆನ್ನಾಗಿ ಮಾಡ್ತಾರೆ. ಮತ್ತು ಪಕೋಡ ಕೂಡ ತುಂಬ ಚೆನ್ನಾಗಿದ್ವು. ಚಿಕ್ಕಮ್ಮರು ಕೂಡ ಈ ವರ್ಷ ಬೇಟೆ ಕಡಿಲಿಲ್ಲ. ರೀಸನ್ ಅಂದರೆ ಮೊನ್ನೆ ತುಂಬ ಗಾಳಿ ಬಂದು ಚಪ್ರ ಬಿದ್ದೋಗಿತ್ತಲ್ವ, ಅದಕ್ಕೋಸ್ಕರ. ಮತ್ತು ನೆಂಟರು ತುಂಬ ಜನ ಬರ್ತಾರೆ, ಭಾಳ ರಿಲೇಟಿವ್ಸ್ ಇದ್ದಾರೆ, ಅವ್ರು ಕರೆದ್ರೆ ಎಲ್ಲರೂ ಬಂದು ಬರ್ತಾರೆ ಬೇಟೆ ಕಡಿದ್ರೆ. ಅದಕ್ಕೋಸ್ಕರ ಇವರೆಲ್ಲರೂ ಬಂದರೆ ಮತ್ತೆ ಇರೋಕ್ಕೆ ಜಾಗ ಇಲ್ಲ, ಏನಿಲ್ಲ. ಮತ್ತು ಅಕಸ್ಮಾತ್ ಮಳೆ ಬಂದರೆ ಕಷ್ಟ ಆಗುತ್ತೆ ಮಲ್ಗೋಕೆ ಅಂತ ಹೇಳಿಬಿಟ್ಟು ಯಾರನ್ನೂ ಕೂಡ ಕರೆದಿರ್ಲಿಲ್ಲ, ಅವರು ಕೂಡ ಬೇಟೆ ಕಡೀಲಿಲ್ಲ ಈ ವರ್ಷ. ನೋಡೋಣ ಮುಂದಿನ ವರ್ಷ ಸ್ವಲ್ಪ ಸೀಟು ಅದೆಲ್ಲ ಅದೆಲ್ಲ ಹಾಕ್ಸ್ಬಿಟ್ಟು ಮನೆಯೆಲ್ಲ ರೆಡಿ ಮಾಡಿ ಆಮೇಲೆ ಮುಂದಿನ ವರ್ಷ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳಿಬಿಟ್ಟು ಅವರು ಕೂಡ ಈ ವರ್ಷ ಸಿಂಪಲಾಗೆ ಹಬ್ಬ ಮಾಡಿದ್ರು. ನಾವಷ್ಟೇ ಎಲ್ಲರೂ ಕೂಡ ಸಿಂಪಲಾಗಿ ಹಬ್ಬ ಮಾಡಿದ್ವಿ. ಇನ್ನೊಂದು ಚಿಕ್ಕಮ್ಮ ಮತ್ತೆ ನೋಡ್ಬೋದು ಕ ಮತ್ತೆ ಪಕೋಡಕ್ಕೂ ಮತ್ತೆ ಹಿಟ್ಟು ಮೆಣಸಿನ್ಕಾಯಿಗೆಲ್ಲ ರೆಡಿ ಮಾಡಿಕೊಂಡು ತಗೊಂಡು ಹೋದ್ರು ಮನೆ ಕಡೆ. ಮತ್ತು ನಾನು ಬಂದ್ಬಿಟ್ಟು ಇಲ್ಲಿ ಉಪ್ಪಿಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ವ, ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದು ಕ್ಯಾರೆಟ್ ಇತ್ತು, ಕ್ಯಾರೆಟ್ ಒಂದೆರಡು ಈರುಳ್ಳಿ, ದೊಡ್ಡ ಸೈಜ್ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಬೀನ್ಸ್ ಇತ್ತು, ಬೀನ್ಸ್ ಮತ್ತು ಒಂದು ದೊಡ್ಡ ಸೈಜ್ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಚ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೆ. ಮತ್ತು ಈ ಕಡೆ ಒಂದು ಸ್ವಲ್ಪ ರವೆ ಹುರಿತಾ ಇದ್ದೀನಿ. ಚಿಕ್ಕಮ್ಮ ಬಂದ್ಬಿಟ್ಟು ಮಾಡಬೇಡ ಬಿಡಮ್ಮ, ಒಬ್ಬಳಿಗೆ ಇನ್ನೇನು ಮಾಡ್ಕೊತೀನಿ ನಾನು ಮಾಡ್ತೀನಿ ಅಂತ ಹೇಳಿದರು. ಹಂಗೆ ಬರಲ್ಲ, ಹಬ್ಬ ಅನ್ ಹಬ್ಬ ಅಂದಮೇಲೆ ಯಾರಾದರೂ ಬರ್ತಿರ್ತಾರೆ ಹೋಗ್ತಿರ್ತಾರೆ, ಅಟ್ಲೀಸ್ಟ್ ನಮ್ಗೆ ಗೊತ್ತಿರೋರು ಬರ್ತಿರ್ತಾರೆ. ಒಂದ್ಸತಿ ಕರಿತೀವಿ ಮನೆ ಹತ್ರ ಬನ್ನಿ ಟಿಫನ್ ಮಾಡಿ ಅಂತಂದರೆ ಹೇಳೋಕ್ಕಾಗಲ್ಲ, ಬಂದರು ಬರ್ತಾರೆ ಅಂತೇಳಿ ಇರಲಿ ಮನೇಲಿ ಮಾಡೋಣ, ಮಕ್ಕಳು ಕೂಡ ಇದ್ದಾರಲ್ವ, ಮಕ್ಕಳು ತಿಂತಾನೆ ಇರ್ತಾರೆ ಅವಾಗ ಅವಾಗ. ಅದಕ್ಕೋಸ್ಕರ ಮತ್ತು ನನ್ನ ಮಗನಿಗೂ ಕೂಡ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ ಅಲ್ವಾ, ನಾನು ಉಪ್ಪಿಟ್ಟು ಮಾಡಿದ್ದು ಸ್ವಲ್ಪ ತುಂಬ ದಿನನೇ ಆಗಿತ್ತು, ಅದಕ್ಕೆ ಕ್ಯಾ ಕ್ಯಾರೆಟದಲ್ಲಿತ್ತಲ್ವ, ಅದಕ್ಕೆ ಮಾಡೋಣ ಏನು ವೇಸ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪನೇ ಮಾಡ್ತಾಯಿದ್ದೀನಿ ಸಿಂಪಲಾಗೆ. ಇನ್ನೊಂದು ಒಂದು ಸ್ವಲ್ಪ ರವೆ ತೊಗೊಂಡ್ಬಿಟ್ಟು ಎಲ್ಲ ಹುರಿದೆ, ಹುರಿದ್ಬಿಟ್ಟು ಇವಾಗ ಒಗ್ಗರಣೆಗೆಲ್ಲ ರೆಡಿ ಮಾಡಿಕೊಂಡೆ. ಒಂದು ಸ್ವಲ್ಪ ಜ ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಕಡಲೆಬೇಳೆ ಮತ್ತು ಶೇಂಗಾ ಬೀಜ. ಶೇಂಗಾ ಬೀಜ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಉಪ್ಪಿಟ್ಟು ಮಾತ್ರ. ಶೇಂಗಾ ಬೀಜ ಮತ್ತು ಹಸಿರು ಮೆಣಸಿನ್ಕಾಯಿ, ಕರಿಬೇವು ಅದೆಲ್ಲ ಹಾಕ್ಬಿಟ್ಟು ಮಾಮೂಲಿ ತರಕಾರಿ ಐಟಮ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡಿಕೊಂಡು ಮತ್ತು ಉಪ್ಪಿಟ್ಟು ಕೂಡ ರೆಡಿ ಮಾಡಿದೆ. ಇನ್ನೊಂದು ವಿಷಯ, ಮತ್ತು ಮಟನ್ ಹೇಳಿದ್ವಲ್ವ, ಆಗಲೇ ಬೆಳ ಬೆಳಗ್ಗೆನೇ ಆಗಲೇ ಎಲ್ಲರೂ ಇಟ್ಕೊಂಡು ಹೋಗ್ತಾಯಿದ್ರು ಬೇಟೆ ಕಡ್ಕೊಂಬರೋಕ್ಕೆ. ಇಲ್ಲಿ ಗ್ರಾಮ ದೇವತೆ ಇದ್ದಾರಲ್ವ, ಭುಜಮರಮ್ಮ ಕೊಲ್ಲಾಪುರದಮ್ಮ ಅಂತ ಎರಡು ದೇವಸ್ಥಾನ ಇದೆ ನಮ್ಮೂರಲ್ಲಿ, ದೊಡ್ಡ ದೇವಸ್ಥಾನ. ಅಲ್ಲಿಗೆ ಅಲ್ಲಿಗೆ ಹೋಗಿ ಕಡ್ಕೊಂಬರ್ತಾರೆ ಬೇಟೆ. ನೋಡ್ಬೋದು ಬೆಳಗ್ಗೆನೇ ಇಟ್ಕೊಂಡು ಹೋಗ್ತಾ ಇದ್ರು. ಒಂದು ಸ್ವಲ್ಪ ಮೋಡ ಥರ ಕೂಡ ಆಗಿತ್ತು, ಮಳೆ ಬರುತ್ತೇನೋ ಅನ್ನೋ ಸಿಚುವೇಶನ್ ಕೂಡ ಇತ್ತು, ಟೈಮ್ ಆಗಿತ್ತು ಆಗಲೂ ಕೂಡ. ಆದರೂ ಹನಿ ಕೂಡ ಬರ್ತಾ ಇತ್ತು. ನನ್ನ ಮಗ ನೋಡಿಬಿಟ್ಟು ಒಂದು ರಿಯಾಕ್ಷನ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ಅವ್ರ ಅಜ್ಜಿಗೆ ಹೇಳ್ತಾ ಇದ್ದೀನಿ, ಅಮ್ಮ ಅಜ್ಜಿ ಇಟ್ಕೊಂಡು ಹೋದ್ರು ಅದನ್ನು, ಅದು ಬ ಹೇಳ್ಕೊಂಡು ಹೋಗ್ಬೇಕಾದ್ರೆ ಅರಸ್ತಾ ಇತ್ತು. ಅವನು ಹೇಳ್ತಾ ಇದ್ದ, ಬಾ ಅಂತ ಅರಸ್ತಾ ಇದೆ, ಇಟ್ಕೊಂಡು ಹೋದ್ರು ಅದನ್ನ ಹಂಗೆ ಹಿಂಗೆ ಅಂತ ಅವನ ಭಾಷೆಲಿ ಅವ್ನು ಹೇಳ್ತಾ ಇದ್ದ. ಸುಮ್ಮನೆ ಅವನು ಅಂಗ್ಲಾಯಿಸ್ತಾ ಇದ್ದ, ಒಂಥರ ಅವನಿಗೆ ಒಂಥರ ಫೀಲಿಂಗು. ಮತ್ತು ಇಲ್ಲಿ ನೋಡ್ಬೋದು ನಮ್ಮ ಪಕ್ಕದ ಮನೆಯವರು ಕೂಡ, ಇವ್ರ ಮಾಮ ಆಗಬೇಕು, ಅವ್ರು ಕೂಡ ಕಟ್ಟಾಕಿದ್ದಾರೆ ಇಟ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಓತಿನ ಮರಿ. ಎರಡು ವರ್ಷ ಮೂರು ವರ್ಷ ಮುಂಚೆನೇ ಮುಕ್ಕ ಕೈ ಮುಕ್ಕೊಂಡಿರ್ತಾರಲ್ವ, ಈ ಥರ ಬೇಟೆ ಕಡಿತೀವಮ್ಮ ವರ್ಷ ವರ್ಷ ಅಂತ ಹೇಳ್ಬಿಟ್ಟು ಆ ಥರ ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಅದು ಅಷ್ಟು ದೊಡ್ಡದಾಗಿತ್ತು, ಚೆನ್ನಾಗಿತ್ತು. ಮತ್ತು ನನ್ನ ಮಗ ಕೂಡ ಹೇಳ್ತಾ ಇದ್ದ, ಇವಾಗ ಎರಡು ಪಟ್ಲಿ ಮರ ಇದೆ ಅಲ್ವ ಮನೆ ಹತ್ರ, ಅವನು ಹೇಳ್ತಾ ಇದ್ದಾನೆ ಇವನ್ನ ಕೊಯ್ಯೋಣ ಇವನ್ನ ಕೊಯ್ಯೋಣ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಅಷ್ಟೇ ಹಳ್ಳಿಯಲ್ಲಿರೋ ಮಕ್ಕಳೇ ಅಷ್ಟೇ ಒಂಥರ, ಅವ್ರು ಏನು ನೋಡ್ತಿರ್ತಾರೆ ಕಣ್ಮುಂದೆ ಅದು ಅವ್ರಿಗೆ ಆಗಲೇ ಮೈಂಡಲ್ಲಿ ಹೋಗ್ಬಿಟ್ಟಿರುತ್ತೆ, ಇದು ಈ ಥರ ಮಾಡ್ತಾರೆ, ಇದು ಈ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವನು ಅವ್ನು ಅವ್ನು ಬಂದ್ಬಿಟ್ಟು ಹೇಳ್ತಾ ಇದ್ದಾನೆ, ನಾವು ಇದನ್ನ ಕೊಯ್ಯೋಣ ಕೊಯ್ಯೋಣ ಅಂತ ಹೇಳಿ. ಮತ್ತು ಅವು ಎಲ್ಲ ಅರಸೋದು ನೋಡಿಬಿಟ್ಟು ಹಂಗೆ ಅರಸ್ತಾ ಇದ್ದಾವೆ ಅರಸ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು ಅವನು ಅವನ ಭಾಷೆಲಿ ಹೇಳ್ತಾ ಇದ್ದ. ಮತ್ತು ಅಲ್ಲಿಗೆ ಹೋಗೋಣ ಬಾಮ್ಮ ಹೋಗೋಣ ಬಾಮ್ಮ ಅಂತ ಹಠ ಹಿಡಿತಾ ಇದ್ದೆ. ಮತ್ತು ಎತ್ಕೊಂಡು ಬಂದೆ ನಾನು. ನೋಡ್ಬೋದು ಎಲ್ಲ ರೆಡಿ ಮಾಡಿದ್ದಾರೆ. ಮತ್ತು ಇದಕ್ಕೊಂದು ಸ್ವಲ್ಪ ಬೇವಿನ ಸೊಪ್ಪೆಲ್ಲ ಕಟ್ಬಿಟ್ಟು ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಒಂದು ಮೂರು ಪ್ರದಕ್ಷಿಣೆ ಹಾಕ್ಸ್ಬಿಟ್ಟು ಅದನ್ನು ಬಲಿ ಕೊಡ್ತಾರೆ. ಅಂದರೆ ನಿಜವಾಗ್ಲೂ ಮಾ ಬುಧವಾರದ ದಿನ ಅದೆಷ್ಟು ಬೇಟೆ ಹೋಗಿದ್ದಾವೆ ಅನ್ನೋದೇ ಗೊತ್ತಿಲ್ಲ, ಲೆಕ್ಕನೇ ಇಲ್ಲ, ಅಷ್ಟು ಬೇಟೆ ಕಡ್ದ್ಬಿಟ್ಟಿದ್ದಾರೆ. ಸಖತ್ತು ಬೇಟೆ ಕಡ್ದಿದ್ದಾರೆ. ಏನಿಲ್ಲ ಅಂದರೂ ಮನೆಗೆ ಒಂದು ಎರಡು ಮೂರು ಬೇಟೆ ಅಂತೂ ಇದ್ದೇ ಇರುತ್ತೆ ಕಂಪಲ್ಸರಿ ವರ್ಷ ವರ್ಷ. ಈ ವರ್ಷನೇ ನಮ್ಮ ನಮಗೆ ಬೇಟೆ ಏನೂ ಹಾಕಿರ್ಲಿಲ್ಲ ಈ ವರ್ಷ. ಮುಂದಿನ ವರ್ಷ ನೋಡಬೇಕು, ಎಲ್ಲ ಮನೆಯೆಲ್ಲ ರೆಡಿಯಾಗಿ ಎಲ್ಲ ಚಿಕ್ಕ ಮರದೆಲ್ಲ ಸ್ವಲ್ಪ ವ್ಯವಸ್ಥೆ ಆದರೆ ಮುಂದಿನ ವರ್ಷ ನೋಡೋಣ ಅಂತ ಹೇಳಿ ಅವರು ಕೂಡ ಮಾತಾಡ್ತಾ ಇದ್ರು. ಇನ್ನು ನನ್ನ ತ ನನ್ನ ಮಗ ಬಂದ್ಬಿಟ್ಟು ಹೇಳ್ತಾ ಇದ್ದ, ಅಮ್ಮ ಇವನ್ನ ಕಟ್ಟಾಕಮ್ಮ ಕೊಯ್ಯೋಣ ಅಂತ ಹೇಳ್ತಾ ಇದ್ದ. ಅದಕ್ಕೆ ನನ್ನ ತಂಗಿ ಬಂದ್ಬಿಟ್ಟು ಅವನಿಗೆ ಆಟ ಆಡ್ಸೋಣ ಅಂತ ಹೇಳಿ ಅವಳು ಕೂಡ ಅವನ ಜೊತೆ ಆಟ ಆಡ್ತಾ ಇದ್ಲು. ನಾ ಈ ಕಡೆ ಬಂದ್ಬಿಟ್ಟು ಉಪ್ಪಿಟ್ಟು ಕೂಡ ಆಯಿತು. ಉಪ್ಪಿಟ್ಟೆಲ್ಲ ಮಾಡೋದು ಮುಗಿಸ್ಮೇಲೆ ಮತ್ತು ಎಲ್ಲರೂ ಟಿಫನ್ ಮಾಡಿದ್ವಿ. ಟಿಫನ್ ಎಲ್ಲ ತಿಂದ್ಬಿಟ್ಟು ಮತ್ತೆ ಮನೇಲಿ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಮತ್ತೆ ಮಟನ್ಗೆ ಕಳಿಸಿದ್ದೆ. ನಮ್ಮ ಅಣ್ಣ ಹೋಗಿದ್ರು ಇಸ್ಕೊಂಬರೋಣ ಅಂತ ಹೇಳಿಬಿಟ್ಟು. ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಕುತ್ಕೊಂಡಿದ್ರು. ಕುತ್ಕೊಂಡು ಮಾತಾಡ್ಕೊಂಡು ಮತ್ತೆ ಸ್ವಲ್ಪ ಪಾಲು ತೊಗೊಂಡಿದ್ವಲ್ವ, ಅದಕ್ಕೆ ಏನೇನು ಬೇಕು ಐಟಮು ಅಂತ ಎಲ್ಲ ರೆಡಿ ಮಾಡ್ಕೊಳೋಣ ಅಂತ ಮಾತಾಡ್ತಾಯಿದ್ರು. ಇನ್ನು ಮಟನ್ ಕೊಯ್ಯೋದೆಲ್ಲ ಸ್ವಲ್ಪ ಲೇಟ್ ಅಂತ ಹೇಳಿ ಮಕ್ಕಳಿಗೆಲ್ಲ ಟಿಫನ್ ಎಲ್ಲ ಇಟ್ಬಿಟ್ಟು ನಾವು ಕೂಡ ಟಿಫನ್ ಮಾಡಿ ಒಂದು ಸ್ವಲ್ಪ ಹೊತ್ತು ಹಂಗೆ ಮಾತಾಡ್ಕೊಂಡಿದ್ವಿ. ನನ್ನ ಮಗನ ಜೊತೆ ಕೂಡ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮತ್ತು ಖಾರಕ್ಕೆಲ್ಲ ಜೋಡಿಸ್ಕೊಂಡ್ವಿ ನಾವು ಕೂಡ. ಚಿಕ್ಕಮ್ಮನೂ ಅಷ್ಟೇ, ಅವರು ಕೂಡ ಎಲ್ಲ ಜೋಡಿಸ್ಕೊಂಡು ಎಲ್ಲ ಇಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಇನ್ನೇನು ನಮ್ಮ ಅಣ್ಣನೂ ಅಷ್ಟರಲ್ಲಿ ಮಟನ್ ಕೂಡ ಇಸ್ಕೊಬಂದ. ಇಸ್ಕೊಬಂದ್ಮೇಲೆ ಅದನ್ನು ನಮ್ಮ ಅಣ್ಣಗೆ ಕೊಟ್ಟಿದ್ದೆ, ಎಲ್ಲ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಡು ಅಂತ ಹೇಳ್ಬಿಟ್ಟು. ಅವರು ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ದೊಡ್ಡ ಪೀಸೆಲ್ಲ ಹಾಕಿ ಕಟ್ ಮಾಡಿರ್ತಾರೆ. ನಾವು ಮನೇಲಿ ಯಾವ ಥರ ಸೈಜ್ ಬೇಕು ಆ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಇಲ್ಲಿ ನೋಡ್ಬೋದು, ಒಂದು ಪಾಲು ಅಂದರೆ ಒಂದಿಷ್ಟು ಕೂಡ ಇರಲ್ಲ ಹೇಳ್ಬೇಕಂದ್ರೆ. ಅದಕ್ಕೆ ಸ್ವಲ್ಪ ಖಾರ ಎಲ್ಲ ರೆಡಿ ಮಾಡ್ಕೊಂಡು ಇಲ್ಲಿ ನನ್ನ ಮಗ ಬಂದುಬಿಟ್ಟು ನನಗೆ ಫೋನ್ ಕೊಡು ಫೋನ್ ಕೊಡು ಅಂತ ಬಂದು ನನ್ನ ಸುಮ್ಮನೆ ತಲೆ ತಿಂತಾ ಇದ್ದ. ಈ ಕಡೆ ಖಾರಕ್ಕೆಲ್ಲ ರುಬ್ಕೊಂಡೆ ನಾನು ಆಗಲೇ. ಏನಿಲ್ಲ, ಒಂದೆರಡು ಟೊಮೊಟೊ, ಒಂದೆರಡು ಈರುಳ್ಳಿ, ಮತ್ತು ಚಕ್ಕೆ ಲವಂಗ, ಏಲಕ್ಕಿ, ಮತ್ತು ಸ್ವಲ್ಪ ಗಸಗಸೆ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಮತ್ತು ಸ್ವಲ್ಪ ಹಸಿ ಶುಂಠಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಂಡೆ. ರುಬ್ಕೊಂಬಿಟ್ಟು ಇವಾಗ ನೋಡ್ಬೋದು ಇಷ್ಟು ಮಟನ್ ಇತ್ತಷ್ಟೆ. ಒಂದು ಪಾಲಿಗಂದರೆ ಇನ್ನು ಇಷ್ಟು ಮಟನು. ಮಟನ್ ಬಂದುಬಿಟ್ಟು ಚೆನ್ನಾಗಿ ಒಂದೆರಡು ಸತಿ ನೀರು ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ. ತೊಳೆದಿಟ್ಬಿಟ್ಟು ಇಟ್ಟಿದ್ದೀನಿ. ಮತ್ತು ಪಕ್ಕದಲ್ಲಿ ಒಂದು ಸ್ವಲ್ಪ ದೊಡ್ಡ ಸೈಜಿರೋ ಪಾತ್ರೆ ತೊಗೊಂಡು, ಮಟನ್ ಅಲ್ವಾ ಬೇಗ ಬೇಯಲ್ಲ, ಕುಕ್ಕರ್ಗೆ ಹಾಕೋಣ ಅಂದರೆ ಸ್ವಲ್ಪ ದೊಡ್ಡ ಸೈಜ್ ಕುಕ್ಕರ್ ನನ್ನ ಹತ್ರ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಪಾತ್ರೆಯಲ್ಲೇ ಮಾಡೋಣ ಅಂತ ಹೇಳಿಬಿಟ್ಟು ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದರೊಳಗೆ ಮಟನ್ ಎಲ್ಲ ಹಾಕಿ ಒಂದು ಸ್ವಲ್ಪ ಅರ್ಶಿಣ ಪುಡಿ, ಒಂದು ಸ್ವಲ್ಪ ಉಪ್ಪೆಲ್ಲ ಹಾಕಿ ಚೆನ್ನಾಗಿ ನೀರೆಲ್ಲ ಬಿಟ್ಕೊಳೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡು ಆಮೇಲೆ ನೆಕ್ಸ್ಟು ಖಾರ ಎಲ್ಲ ರುಬ್ಬಿಟ್ಕೊಂಡಿದ್ದೆ ಪಕ್ಕದಲ್ಲಿ. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಮಟನ್ ಮಸಾಲ ಯೂಸ್ ಮಾಡಿದೆ. ಅಂದರೆ ಮಟನ್ ಮಸಾಲೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮತ್ತೆ ಫ್ರೈ ಮಾಡಿ ಮಿಕ್ಕಿರೋ ರುಬ್ಬಿರೋ ರುಬ್ಬಿಟ್ಕೊಂಡಿರೋ ಐಟಮ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿ ಉಪ್ಪು ಎಲ್ಲ ನೋಡಿಬಿಟ್ಟು.
ಬೇಯಿಸ್ಕೊಂಡ್ವಿ. ಬೇಯಿಸ್ಕೊಂಡ್ಬಿಟ್ಟು ಆಮೇಲೆ ನಾವು ಸ್ವಲ್ಪ ಪಕ್ಕಕ್ಕೆ ಅನ್ನಕ್ಕೆ ಇಟ್ಟಿದ್ದೆ. ಅನ್ನಕ್ಕೆ ಇಟ್ಬಿಟ್ಟು ಒಂದು ನಾಲ್ಕು ಐದು ಮುದ್ದೆ ಅಷ್ಟೇ ಮುದ್ದೆ ತೋಳಿಸಿದ್ದೆ. ಮುದ್ದೆ ಎಲ್ಲ ತೋಳಿಸಿ ಮತ್ತು ಅಂಗಡಿ ಕೂಡ ತುಂಬ ಬ್ಯುಸಿ ಇತ್ತು ಹೇಳ್ಬೇಕಂದ್ರೆ, ಬರ್ತಾನೆ ಇದ್ದರು. ಮತ್ತು ಎರಡು ಕಡೆನೂ ಮ್ಯಾನೇಜ್ ಮಾಡಿಕೊಂಡು ಹೆಂಗೋ ಮಾಡ್ಕೊಂಡು ಹೋದೆ. ಮತ್ತು ನನ್ನ ಮಗಂದೇನು ಅಷ್ಟೊಂದು ರಿಸ್ಕ್ ಇರಲಿಲ್ಲ, ಯಾಕೆಂದರೆ ಇನ್ನೊಬ್ಬ ಚಿಕ್ಕಮ್ಮರೆಲ್ಲ ಬಂದಿದ್ದರು, ಮತ್ತು ಹುಡುಗರು ಕೂಡ ಬಂದಿದ್ರಲ್ವ, ಅವ್ರ ಜೊತೆ ಎಲ್ಲ ಆಟ ಆಡ್ಕೊಂಡು ಚೆನ್ನಾಗಿರ್ತಾ ಇದ್ದ ಅವನು ಕೂಡ. ಅವನ ಕಡೆನೂ ಸ್ವಲ್ಪ ಗಮನ ಕೊಟ್ಕೊಂಡು ಇದ್ದೆ, ನೋಡಿಕೊಂಡು ಎರಡು ಕಡೆನೂ ನೋಡ್ಕೊಂಡಿದ್ದೆ. ಸಾಂಬಾರು ಎಲ್ಲ ಮಾಡೋಷ್ಟೊತ್ತಿಗೆ ಮಧ್ಯಾಹ್ನನೇ ಆಯಿತು. ಬಿಸಿಲಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಮಿಕ್ಕಿರೋದೆಲ್ಲ ನಮ್ಮ ಚಿಕ್ಕಮ್ಮ ಬಂದುಬಿಟ್ಟು ಅದನ್ನೆಲ್ಲ ಚಿಕ್ಕದಾಗಿ ಪೀಸಾಗಿ ಕಟ್ ಮಾಡಿಬಿಟ್ಟು ಬಿಸಿಲಿಗೆ ಹಾಕಿದ್ದಾರೆ, ಬಿಸಿಲಿಗೆ ಒಣಗಿಸ್ತಾ ಇದ್ದಾರೆ. ಅಲ್ಲಿ ಕೂಡ ಮಟನ್ ಜಾಸ್ತಿನೇ ಹೆಚ್ಚಾಗಿತ್ತು. ಮತ್ತು ಏನಕ್ಕೆ ಸುಮ್ಮನೆ ಮಾಡಿ ಮಾಡಿ ವೇಸ್ಟ್ ಮಾಡೋದಂತ ಹೇಳ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಎಲ್ಲ ಬಿಸಿಲಿಗೆ ಒಣಗಿಸ್ತಾ ಇದ್ದಾರೆ. ಈ ಥರ ಒಣಗಿಸಿದ್ರೆ ನಾವು ಯಾವಾಗಾದರೂ ಸಾಂಬಾರು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನೇನು ಹಳ್ಳಿ ಕಡೆ ಗೊತ್ತಲ್ವಾ, ಊಟ ಎಲ್ಲ ಆದಮೇಲೆ ಇನ್ನು ನೆಕ್ಸ್ಟ್ ಕೆಲಸನೇ. ಮತ್ತು ಇದು ತಲೆಯಲ್ಲಿ ಏನು ಏನಂತಾರಲ್ಲ, ಏನು ಇಲ್ದಿದ್ರು ಕೂಡ ನೋಡ್ಕೊಂಡು ಸುಮ್ಮನೆ ಕೂತ್ಕೊತಾ ಇರ್ತಾರೆ ಅಷ್ಟೇ ಈ ಕೆಲಸನೇ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ನಮ್ಮ ಮಾಮರ ಮನೆ ಹತ್ರ ಹೋಗಿದ್ರು. ಇನ್ನು ಬಳೆಯವ್ರು ಕೂಡ ಬಂದಿದ್ರು, ಬಳೆಯವರು ಎಲ್ಲ ಕೂಕೊಂಬರ್ತಾಯಿದ್ರು. ನೋಡ್ಬೋದು ಇಲ್ಲಿ ನನ್ನ ಮಗನ ಪರಿಸ್ಥಿತಿ ನೋಡಿ. ನಾನು ಈ ಕಡೆ ಬಂದಿದ್ರೆ ಮುಂದ್ಗಡೆ ಇಲ್ಲಿ ಚಾಕ್ಲೇಟ್ ಡಬ್ಬ ಎಲ್ಲ ತೊಗೊಂಡು ಎಲ್ಲ ಸುರಿದ್ಬಿಟ್ಟು ಕೆಳಗಡೆ ಅವನ ಪಾಡಿಗೆ ಅವ್ನು ಆಟ ಆಡ್ತಾ ಇದ್ದ. ಇರೋ ಕೆಲಸನೇ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಅದರಲ್ಲಿ ಇವನು ಬೇರೆ ಡಬಲ್ ಡಬಲ್ ಕೆಲಸ ಇಡ್ತಾ ಇರ್ತಾನೆ. ಏನಿಲ್ಲ, ಇವಾಗೆಲ್ಲ ಸಿಗುತ್ತೆ, ಸೆಲ್ಫ್ ಎಲ್ಲ ಸಿಗ್ತವೆ, ಮತ್ತು ಈ ಕಡೆ ಬಂಡೆ ಕಟ್ಟೆ ಕೂಡ ಸಿಗುತ್ತಲ್ವ, ಹೋಗ್ತಾನೆ ಎಲ್ಲ ತೊಗೊತಾ ಇರ್ತಾನೆ, ಎಲ್ಲ ಚೆಲ್ಲೋದು ಮತ್ತು ತೊಗೊಂಡೋಗೋದು ಎಲ್ಲಂದ್ರೆಲ್ಲ ಬಿಸಾಡ್ದಂಗೆಲ್ಲ ಮಾಡ್ತಾನೆ ಇರ್ತಾನೆ. ಸುಧಾರ್ಸೋಕ್ಕೆ ಸಾಕಾಗುತ್ತೆ ಅವನ್ನ. ನೋಡಿ ಈ ಕಡೆ ಎತ್ಕೊಂಡ್ಬಂದ್ಬಿಟ್ಟು ಅವ್ರ ಅಜ್ಜಿ ಕೈ ಕೊಡ್ತಾ ಇದ್ದಾನೆ, ಸುಳ್ಕೊಡಿ ನನಗೆ ಅಂತ ಹೇಳ್ಬಿಟ್ಟು. ಇನ್ನು ಚಿಕ್ಕಮ್ಮ ಕೂಡ ಬಿಚ್ಕೊಡ್ಲಿಲ್ಲ, ಚಾಕ್ಲೇಟ್ ಅವೇನಾದ್ರು ತೊಗೊಂಡೋದ್ರೆ ಬಿಚ್ಕೊಡಲ್ಲ ಅವರು, ಮತ್ತು ಸುಮ್ಮನೆ ಇಸ್ಕೊಂಡ್ಬಿಟ್ಟು ಕೈಗೆ ಆಮೇಲೆ ನನಗೆ ಕೊಡ್ತಾರೆ ತಗೊಂಬ ಅಂತ ಹೇಳ್ಬಿಟ್ಟು. ಇನ್ನು ಬಳೆಯವ್ರು ಕೂಡ ಬಂದರು, ಬಳೆ ತೊಟ್ಕೊಳ್ಳೋಣ ಅಂತ ಇಳಿಸಿದ್ವಿ. ಅಂದರೆ ಹಬ್ಬದಲ್ಲೆಲ್ಲ ಅಷ್ಟೇ, ಯಾವುದೇ ಹಬ್ಬ ಬಂದರೂ ಕೂಡ ಹೆಣ್ಮಕ್ಳಿಗೆ ಬಳೆ ತೊಡಿಸ್ಲೇಬೇಕು, ಹಳ್ಳಿ ಸೈಡೆಲ್ಲ ಹಂಗೇನೆ. ಮತ್ತು ಚಿಕ್ಕಮ್ಮ ಬಂದುಬಿಟ್ಟು ಎಲ್ಲ ಕೇಳ್ತಾ ಇದ್ದಾರೆ. ಮುಂಚೆ ಕೇಳಬೇಕಿತ್ತು ಹೆಂಗೆ ಡಜನ್ನು ಏನು ಅಂತ ಹೇಳ್ಬಿಟ್ಟು. ಬಳೆ ಈ ಸೈಜ್ ಇದಾವೆ ಇದಾವೆ ನಮ್ಮಂತ ಸೈಜ್ ಕೇಳ್ತಾಯಿದ್ರು, ಬಟ್ ಅವ್ರು ಪ್ರೈಸ್ ಕೇಳಿಲ್ಲ. ಇನ್ನು ಇದ್ದಾವೆ ನೋಡಬೇಕಮ್ಮ, ಎಲ್ಲ ಹುಡುಕಿದ್ರೆ ಗೊತ್ತಾಗುತ್ತೆ ಅಂತ ಹೇಳಿ ಇಳಿಸಿದ್ರು. ಇಳಿಸಿದ್ಮೇಲೆ ಇನ್ನು ಚಾಪೆ ಕೂಡ ತಂದು, ನನ್ನ ತಂಗಿ ಮಗಳು ಚಾಪೆ ತಂದು ಹಾಕ್ತಾಯಿದ್ದಾಳೆ. ಬಳೆನ ಅಷ್ಟೇ ಕೆಳಗಡೆ ಸುಮ್ಮನೆ ಮಣ್ಣಲ್ಲೆಲ್ಲ ಇಡಬಾರ್ದು, ಯಾರೇ ಬರಲಿ, ಮತ್ತು ಒಬ್ಬರು ಒಂದು ಬಟ್ಟೆಯವ್ರು ಬರಲಿ ಇಲ್ಲ ಬಳೆಯವ್ರು ಬರಲಿ, ಏನಾದರೂ ಒಂದು ವ್ಯಾಪಾರಕ್ಕೆ ಬಂದಮೇಲೆ ಅವರಿಗೆ ನಾವು ಚಾಪೆನೇ ಹಾಕಿ ಕೂರಿಸ್ತೀವಿ, ಅವ್ರನ್ನ ಹಂಗೆ ಅಂತ ಕೂರಿಸಲ್ಲ. ಅದು ಅಭ್ಯಾಸ ನಮಗೆ, ಅದು ಸಂಪ್ರದಾಯ ಕೂಡ ಹೌದು. ಅದು ಸುಮ್ಮನೆ ಸಿಕ್ಕ ಸಿಕ್ಕಂಗೆಲ್ಲ ಅಂಗಳದಳಂದರೆ ಎಲ್ಲಂದ್ರೆಲ್ಲ ಕೂರ್ಸೋಕ್ಕಾಗಲ್ಲ. ಅವಕ್ಕೆ ನಾವು ಯಾವ ಥರ ಬೆಲೆ ಕೊಡ್ತೀವೋ ಅದೇ ಥರನೇ ಬೆಲೆ ಕೊಡಬೇಕು. ಇನ್ನು ನನ್ನ ಮಗ ಬಂದ್ಬಿಟ್ಟು ನಾನೇ ತೊಡ್ಸ್ಕೊತೀನಿ ಅನ್ನೋ ಥರ ಹೋಗಿ ಕೂತ್ಕೊತಾ ಇದ್ದಾನೆ. ಬಳೆ ಎಲ್ಲ ತಗ ಬಳೆ ಎಲ್ಲ ಮುಟ್ಟೋದು ಅದೆಲ್ಲ ತೀಟ್ಲೆ ತೀಟ್ಲೆ ಮಾಡ್ತಾಯಿದ್ದ. ಅದಕ್ಕೆ ಅವನ್ನ ಈ ಕಡೆ ಕುಂದಿರ್ಸ್ಬಿಟ್ಟು ಎಲ್ಲ ತೆಗಿತಾ ಇದ್ದಾರೆ, ನೋಡ್ರಮ್ಮ ನಿಮ್ಗೆ ಯಾವ ಸೆಟ್ ಆಗ್ತಾವಂತ ಹೇಳ್ಬಿಟ್ಟು.
ಬಳೆ ಮತ್ತು ಬಳೆ ಸ್ವಲ್ಪ ಗಟ್ಟಿ ಬಳೆನೇ ಇದ್ದು ಚೆನ್ನಾಗಿದ್ದು. ಡೈಲಿ ಯೂಸ್ಗೆಲ್ಲ ನಾವು ಡೈಲಿ ಯೂಸ್ ಅಂದರೆ ಕೈಗೆ ಹಾಕ್ಸ್ಕೊಂಡ್ಬಿಡ್ತೀವಿ. ಆ ಕಡೆಗೆ ಒಂದು ಡಜನ್, ಈ ಕಡೆಗೆ ಒಂದು ಡಜನ್ ಹಾಕ್ಸ್ಕೊಂಡ್ಬಿಡ್ತೀವಿ. ಎರಡು ಕೈಗೂ ಕೂಡ ಒಂದೊಂದು ಡಜನ್, ಇಲ್ಲ ಅರ್ಧ ಅರ್ಧ ಡಜನ್ ಬೇಕಿದ್ರೆ ಅರ್ಧ ಅರ್ಧ ಡಜನ್ ಹಾಕ್ಸ್ಕೊಂಡ್ಬಿಡ್ತೀವಿ. ಮತ್ತು ಆಗಲೆಲ್ಲ ಅವ್ನು ಬಿಚ್ಚೋದು, ಮತ್ತು ಎಲ್ಲಾದರೂ ಫಂಕ್ಷನ್ಗೆ ಮದುವೆಗೆಲ್ಲ ಹೋದ್ಮೇಲೆ ಬೇರೆ ಬೇರೆ ಬಳ ಬಳೆಗಳೆಲ್ಲ ಹಾಕ್ಕೊಳ್ಳೋದು ಆ ಥರ ಅಭ್ಯಾಸ ಇಲ್ಲ. ನನಗೂ ಅಷ್ಟೇ, ನಾನು ಮುಂಚೆ ಆ ಥರ ಮಾಡ್ತಾಯಿದ್ದೆ. ಬಟ್ ಮದುವೆ ಆದಾಗಿಂದ ಬರೀ ಕೈಗೆ ತೊಡಸ್ಕೊತಾ ಇದ್ದೀನಿ. ಕೈಗೆ ಬಿಟ್ಟರೆ ಮತ್ತೆ ಕೈಗೆ ತೊಗೊಳ್ಳೋದಿಲ್ಲ ಏನೇ ಬೇರೆ. ಅವರು ಎಂಬತ್ತು ರೂಪಾಯಿ ಡಜನ್ ಹೇಳಿದ್ರು, ಅದಕ್ಕೆ ತೊಟ್ಕೊಳ್ಳಿಲ್ಲ. ಎಲ್ಲರೂ ಆಯು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಹೇಳ್ತಾರೆ, ಇವರು ಎಂಬತ್ತು ರೂಪಾಯಿ ಅಂತ ಹೇಳಿದ್ರು. ಏನು ಮಾಡಿದ್ರು ಕಡಿಮೆ ಮಾಡಿಲ್ಲ ರೇಟ್ ಬಂದುಬಿಟ್ಟು. ಅದಕ್ಕೆ ಚಿಕ್ಕಮ್ಮ ಬೇಡ ಬಿಡಮ್ಮ, ಇನ್ನೂ ಮಸ್ತ್ ಜನ ಬರ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ವಾಪಸ್ ಕಳಿಸಿದ್ರು. ಇಲ್ಲಿ ನೋಡಿ ಮ ಇದು ಅಂಗಡಿ ಡೋರ್ ಇದೆ ಹಿಂದೆ. ಇದು ಸಂಜೀವಿನಿ ಗೂಡು ಕಟ್ತಾ ಇತ್ತು ಹುಳ. ನಾನು ಸಡನ್ನಾಗಿ ನೋಡಿದೆ ಏನಪ್ಪ ಇದು ಅಂತಂದು ಕಟ್ತಾ ಇತ್ತು. ಮತ್ತೆ ನೋಡೋಣ ಒಂದು ಕ್ಯಾಮ್ರಾ ಹಿಡಿಯೋಣ ಅಂತ ಹಿಡಿತಾ ಇದ್ದೀನಿ. ಸ್ವಲ್ಪ ಭಯ, ಹುಳ ಬಂದ್ಬಿಟ್ಟು ಸ್ವಲ್ಪ ದೊಡ್ಡದಾಗೇ ಇತ್ತು. ಮತ್ತು ಮಿಸ್ಸಾಗಿ ಎಲ್ಲಾದರೂ ಕಚ್ಚುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದೂರದಿಂದನೇ ಹಂಗೆ ಝೂಮ್ ಮಾಡಿ ಹಿಡಿತಾ ಇದ್ದೀನಿ. ನೋಡ್ಬೋದು ಫ್ರೆಶ್ಶಾಗಿ ಮಣ್ಣು ತಂದ್ಬಿಟ್ಟು ಎಷ್ಟು ಚೆನ್ನಾಗಿ ಕಟ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ಥರ ಕಟ್ಟಿದ್ರು ಕೂಡ ಏನು ತೊಂದರೆ ಇಲ್ಲ, ಮನೆಗೆಲ್ಲ ಒಳ್ಳೇದಾಗುತ್ತೆ ಅಂತ ಒಂಥರ ಹೇಳ್ತಾರೆ. ಅದಕ್ಕೋಸ್ಕರ. ಮತ್ತು ನಮ್ಮದು ಅಡುಗೆ ಮನೆ ಇದೆ ಅಲ್ವಾ, ಅಂಗಡಿ ಮ ಅಂಗಡಿ ಸಾರಿ ಅಡುಗೆ ಮನೆ ಡೋರ್ ಡೋರಿಂದ ಅಷ್ಟೇ ಎಷ್ಟು ದೊಡ್ಡದು ಕಟ್ಟಿದೆ ಅಂದರೆ ತುಂಬ ದೊಡ್ಡದು ಕಟ್ಬಿಟ್ಟಿದೆ ಅಲ್ಲಂತೂ. ಮತ್ತು ಮೇಲ್ಗಡೆ ಕೂಡ ಕಟ್ಟಿತ್ತು, ಇದು ಕೂಡ ಕಟ್ಟಿದೆ. ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ಹಿಡಿದೆ. ಮತ್ತು ಮೇಲ್ಗಡೆ ಕೂಡ ಕಟ್ಟಿತ್ತು. ಅವು ನಾವು ಯಾವನ್ನೂ ಅವನ್ನ ತೆಗಿಯಲ್ಲ, ಹಂಗೆ ಇರುತ್ತೆ ಅವು. ಮತ್ತು ಕೆಡವಕ್ಕೆ ಹೋಗಲ್ಲ, ಕ ಅದನ್ನು ತೆಗಿಬಾರ್ದು ಅಂತ ಹೇಳ್ತಾರೆ ದೊಡ್ಡವರು. ಅದಕ್ಕೋಸ್ಕರ ನಾವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಎಲ್ಲಾದರೂ ಇಟ್ಕೊಳ್ಳಿ ಬಿಡು ಅವ್ರ ಪಾಡಿಗೆ ಅಂತ ಸುಮ್ಮನೆ ಆಗ್ತೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳಿ.